ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಹಿಂದಿನ ವಿಡಿಯೋನಲ್ಲಿ 73 ಪ್ರಶ್ನೆಗಳಿಗೆ ನಿಲ್ಲಿಸಿದೆ. ಇನ್ನು ಮುಂದುವರಿಸ್ತಾ ಇದ್ದೀನಿ. ಈ ಪ್ರಶ್ನೆಗಳನ್ನು ಮುಂದುವರಿಸ್ತಾ ಇದ್ದೀನಿ. 74, ಕನ್ನಡ ಸಾಹಿತ್ಯ ನವ್ಯ ನಾಟಕಗಳ ಪಿತಾಮಹ ಯಾರಪ್ಪ ಅಂದರೆ ಟಿ.ಪಿ. ಕೈಲಾಸಂ. ಕನ್ನಡ ಕಾದಂಬರಿ ಸಾಮ್ರಾಟ ಎಂಬ ಪ್ರಖ್ಯಾತ ಪಡೆದವರು ಅನಕೃ. ಗಿರೀಶ್ ಕಾರ್ನಾಡ್ ಅವರ ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಯಾವುದದು? ನಾಗಮಂಡಲ. ಚಿದಂಬರ ರಹಸ್ಯ ಬರೆದವರು ಪೂರ್ಣಚಂದ್ರ ತೇಜಸ್ವಿ. 78ನೇ ಪ್ರಶ್ನೆ, ಕಾವ್ಯದಲ್ಲಿ ಮಾತಿಗೆ ತೆಗೆದು ಕೊಂಡಿರುವ ವಿಷಯ. ಉತ್ತರ ಏನಪ್ಪ ಅಂದರೆ ಉಪಮೇಯ. ಕಾವ್ಯದಲ್ಲಿ ಮಾತಿಗೆ ತೆಗೆದುಕೊಂಡಿರುವಂತಹ ವಿಷಯಕ್ಕೆ ಏನಂತ ಹೇಳ್ತೀವಿ? ಉಪಮೇಯ ಅಂತ ಹೇಳ್ತೀವಿ. ಉಪಮಾನ ಉಪಮೇಯಗಳು ಎರಡು ಒಂದೇ ಎಂದು ಭೇದವಿಲ್ಲದೆ ಹೇಳುವುದು ಯಾವ ಅಲಂಕಾರ? ಯಾವ ಅಲಂಕಾರ ಹೇಳತ್ತೆ ಎರಡು ಭೇದ ಇಲ್ಲ ಅಂತ ಅಂದರೆ ರೂಪಕ ಅಲಂಕಾರ. ಕೇಶಕಂಟಿನ ಬೀಜ ಮೃದುವಾಗಿದೆ ಕಾಯುವಂತಿದ್ದರೂ ಈ ಮೇಲಿನ ವಾಕ್ಯದಲ್ಲಿ ಉಪಮಾನ ಶಬ್ದ ಯಾವುದು? ಕಾಯ. ಅದರಲ್ಲಿರೋ ಉಪಮಾನ ಶಬ್ದ ಕಾಯ. ರಕ್ತ ಸಮುದ್ರಕ್ಕೆ ಕಟ್ಟೆ ಕಟ್ಟಲು ಹರಡಿದ ಗಂಡು ಬಂಡೆಗಳಂತೆ ಸತ್ತ ಆನೆ ಹಿಂಡುಗಳಿದ್ದವು. ಇದರ ಅಲಂಕಾರ ಏನು? ಉತ್ತರ ಇದರಲ್ಲಿ ಇದಕ್ಕುತ್ತರ ಉತ್ಪ್ರೇಕ್ಷ ಅಲಂಕಾರ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ, ಇದು ಯಾವ ಅಲಂಕಾರ? ದೃಷ್ಟಾಂತ ಅಲಂಕಾರ. 83ನೇ ಪ್ರಶ್ನೆ ಈ ರೀತಿ ಇದೆ. ಒಂದೇ ರೂಪದ ಶಬ್ದಗಳು ನಾನಾರ್ಥಗಳನ್ನು ಕೊಡುವ ಅಲಂಕಾರ. ಒಂದೇ ರೂಪದ ಶಬ್ದಗಳು ನಾನಾರ್ಥವನ್ನು ಕೊಡುವಂತಹ ಅಲಂಕಾರಕ್ಕೆ ಶ್ಲೇಷ ಅಲಂಕಾರ ಅಂತ ಹೇಳ್ತೀವಿ. ಸರ್ವಜ್ಞನ ವಚನ ರೂಪ ತ್ರಿಪದಿಗಳು. ಷಟ್ಪದಿ ಕಾವ್ಯಗಳಲ್ಲಿರುವ ಸಾಲುಗಳ ಸಂಖ್ಯೆ 6. ದೇವರು ನಮ್ಮನ್ನು ಕಾಪಾಡುವನು ಈ ವಾಕ್ಯದಲ್ಲಿ ಕರ್ತೃಪದ ಯಾವುದು? ದೇವರು. ಕಾವ್ಯಂ ಗ್ರಾಹ್ಯಂ ಅಲಂಕಾರತ್ ಈ ಸೂತ್ರ ರಚಿಸಿದವರು ಯಾರು? ವಾಮನ. ಶಿವರಾಮ ಕಾರಂತರ ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಯಾವುದು? ಮೂಕಜ್ಜಿಯ ಕನಸುಗಳು. ಶ್ರೀನಿವಾಸ ಹೆಸರಿನ ಪ್ರಸಿದ್ಧನಾದ ಕವಿ ಯಾರು? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಒಂದು ಹೆಸರು, ಆ ಪ್ರಸಿದ್ಧ ಕವನಕ್ಕೆ ಅಂತ ಕವಿಯ ಹೆಸರು ಏನಂತ ಇದೆ? ಶ್ರೀನಿವಾಸ್ ಅಂತ ಪ್ರಸಿದ್ಧಿ ಪಡೆದಿದೆ. ಕವಿ ಶಿಷ್ಯನೆಂದು ಹೆಸರಾಗಿರುವ ನವೋದಯ ಕಾಲದ ಕವಿ ಯಾರು? ಪಂಜೆ ಮಂಗೇಶರಾಯ. ವಿನಾಯಕ ಈ ಕಾವ್ಯನಾಮ ಯಾರದು? ಡಾಕ್ಟರ್ ರಂ ಶ್ರೀ ಮುಗಳಿಯವ್ರದ್ದು. ತಿರುಕನ ಕನಸು ಈ ಪದ್ಯ ಬರೆದವರು ಮುಪ್ಪನ ಷಡಕ್ಷರಿ. ಯಾರು ಬರೆದಿರೋದದು? ತಿರುಕನ ಕನಸು ಮುಪ್ಪಿನ ಷಡಕ್ಷರಿ, ಮುಪ್ಪಿನ ಷಡಕ್ಷರಿ ಅನ್ನೋರು. ಹಾಗೆ 93ನೇ ಪ್ರಶ್ನೆ ಈ ರೀತಿ ಇದೆ. ಕಿತ್ತೂರು ಚೆನ್ನಮ್ಮ 1824ರಲ್ಲಿ ಬೈಲಹೊಂಗಲದ ಜೈಲಿನಲ್ಲಿದ್ದಾಗ ಸಾಧು ವೇಷದಲ್ಲಿ ಚೆನ್ನಮ್ಮನನ್ನು ಭೇಟಿಯಾದವರು ಸಂಗೊಳ್ಳಿ ರಾಯಣ್ಣ. ಬಸದಿ ಎಂದರೆ ಉತ್ತರ ಏನದರಲ್ಲಿ? ಜೈನ ಮುನಿಗಳು ವಾಸಿಸುವ ಸ್ಥಳ. ದಾನಚಿಂತಾಮಣಿ ಎಂಬ ಬಿರುದು ಹೊಂದಿದ್ದ ಚಾರಿತ್ರಿಕ ಮಹಿಳೆ ಅತ್ತಿಮಬ್ಬೆ. ಸ್ವಾಮಿ ವಿವೇಕಾನಂದರ ಪೂರ್ವಾಶ್ರಮದ ಹೆಸರು ನರೇಂದ್ರನಾಥ. ಕರ್ನಾಟಕ ಏಕೀಕರಣಗೊಂಡ ವರ್ಷ 1956. ಕುಮಾರವ್ಯಾಸನಾಗಿದ್ದ ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ನಾದಲೋಲ ಎಂಬ ಬಿರುದು ಕವಿ ಉತ್ತರ ಲಕ್ಷ್ಮೀಶ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. 100ನೇ ಪ್ರಶ್ನೆ, ಎಂ.ಕೆ. ಇಂದ್ರರವರ ಕಾವ್ಯನಾಮ ತ್ರಿವೇಣಿ. ಈ 100 ಪ್ರಶ್ನೆಗಳು ಇವತ್ತಿಗೆ ಮುಗಿಯಿತು. ಇನ್ನೂ ಕೆಲವು ಪ್ರಶ್ನೆಗಳಿವೆ, ಮುಂದಿನ ಒಂದು ವಿಡಿಯೋನಲ್ಲಿ ಅದನ್ನು ನಿಮಗೆ ತೋರಿಸ್ತೀನಿ, ಗಮನಕ್ಕೆ ತರ್ತೀನಿ ಆ ಪ್ರಶ್ನೆಗಳನ್ನು. ಅದೇ ಇಲ್ಲಿವರೆಗೂ ಕೊಟ್ಟಿರುವಂತಹ ಎಲ್ಲ ಪ್ರಶ್ನೆಗಳನ್ನು ನೀವು ಅರ್ಥ ಮಾಡಿಕೊಂಡು ಓದಿ ಅಭ್ಯಾಸ ಮಾಡಿ ಸಾಮರ್ಥ್ಯ ಬೆಳೆಸ್ಕೊಂಡು ನಮ್ಮ ಕನ್ನಡದ ಭಾಷೆಯ ಎಲ್ಲವನ್ನೂ ತಿಳಿದಿದ್ದೀವಿ ಅಂತ ಸಮರ್ಥರಾಗಿ ಒಂದು ಹೆಮ್ಮೆಯಿಂದ ಹೇಳುವಂತಹ ಕನ್ನಡಿಗರಾಗಿ ಅಂತ ಹೇಳ್ತಾ ಮಕ್ಕಳೇ, ಧನ್ಯವಾದಗಳು ವಿದ್ಯಾರ್ಥಿಗಳೇ.